ನಿರೀಕ್ಷೆಯಂತೆ ಹದಿನಾಲ್ಕು ತಾರೀಕಿಗೆ ಇದರ ಫಲಿತಾಂಶ ಪ್ರಕಟ ಆಗಬೇಕಿತ್ತು. ಹದಿನಾಲ್ಕು ತಾರೀಕರ ಬದಲು ಚುನಾವಣೆಯ ಫಲಿತಾಂಶ ಇರ್ತಕ್ಕ ನಾಲ್ಕು ತಾರೀಕಿಗೆ, ಬಹುಶಃ ಅಂದ್ರೆ ಸಮ ಜನಸಾಮಾನ್ಯರ ಗಮನ ಬೇರೆ ಕಡೆ ಇರ್ತದೆ ಅಂತ ಹೇಳುವ ಲೆಕ್ಕಾಚಾರನೂ ಇರ್ಬೋದು, ಅದು ನನಗೆ ಗೊತ್ತಿಲ್ಲ. ಅಂತೂ ನಾಲ್ಕು ತಾರೀಕಿಗೆ ಆ ಇವನು ಈ ಪರೀಕ್ಷೆಯ ಫಲಿತಾಂಶವನ್ನ ಪ್ರಕಟ ಮಾಡಿರ್ತಕ್ಕಂಥದ್ದು. ಈ ಕಾರಣಕ್ಕಾಗಿ ಬಹುಶಃ ಅನೇಕ ಜನ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು, ಕೋರ್ಟನ್ನ ಮೊರೆ ಹೋಗಿರ್ತಕ್ಕಂಥದ್ದು ಕೂಡ ಆಗಿದೆ. ಲಕ್ಷಾಂತರ ವಿದ್ಯಾರ್ಥಿಗಳ ಜೀವನದಲ್ಲಿ ಚೆಲ್ಲಾಟ ಆಡ್ತಿರ್ತಕ್ಕಂಥ ಈ ತರದ ವಿದ್ಯಾರ್ಥಿ ಭವಿಷ್ಯತ್ ಹಾಳು ಮಾಡತಕ್ಕಂಥದ್ದನ್ನ ಪಾರದರ್ಶಕ ನಿಷ್ಪಕ್ಷಪಾತವಾದ ತನಿಖೆ ಆಗ್ಬೇಕು ಅಂತೇಳಿ Congress ಪಕ್ಷ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಹೋರಾಟವನ್ನ ಮಾಡಿದೆ ಮತ್ತು ಅದರ ಬಗ್ಗೆ ಮಾತಾಡಿದೆ. Congress ಪಕ್ಷದ ಬೇಡಿಕೆ ಸುಪ್ರೀಂ ಕೋರ್ಟ್ನ ಮೇಲ್ವಿಚಾರಣೆಯಲ್ಲಿ ಉನ್ನತ ಮಟ್ಟ ತನಿಖೆ ಆಗ್ಬೇಕು ಅಂತೇಳಿ, ಇದು ಆಗ್ಬೇಕು ಅಂತ ಹೇಳಿ ನಾವೊಂದು ಜಿಲ್ಲೆಯ ಈ ಒಂದು ಆ, ಹೆಚ್ಚು ಕಾಲೇಜುಗಳು, ಮೆಡಿಕಲ್ ಕಾಲೇಜ್, ಈ ದೇಶದಲ್ಲಿ ಹೆಚ್ಚು ಮೆಡಿಕಲ್ ಕಾಲೇಜ್ ಇರ್ತಕ್ಕಂಥ ಒಂದು ಒಂದು ಜಿಲ್ಲೆ ಅಂತ ಹೇಳುವ ಕಾರಣಕ್ಕಾಗಿ ನಾವು Congress ಪಕ್ಷ ಇದು ಒತ್ತಾಯ ಮಾಡ್ತೀವಿ ಈ ವಿದ್ಯಾರ್ಥಿಗಳ ಪರವಾಗಿ. ಒಳ್ಳೆ ತರ ಸಿ ಇ ಟಿಯಲ್ಲಿ ಬಹುಶಃ ರಾಜ್ಯ ಜನಕ್ಕೆ ನಮ್ಮ ವಿದ್ಯಾರ್ಥಿಗಳು, ನಮ್ಮ ರಾಜ್ಯದ ವಿದ್ಯಾರ್ಥಿಗಳು, ಅದರಲ್ಲೂ ದಕ್ಷಿಣ Kannada ಜಿಲ್ಲೆಯಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳು ಬಹುಶಃ ಇಲ್ಲಿಯ ಮೆಡಿಕಲ್ ಕಾಲೇಜಿನಲ್ಲಿ ಕೂಡ ಸ್ವಲ್ಪ ಉದಾರೀಕರಣದ ರೀತಿಯಲ್ಲಿ ಮೆಡಿಕಲ್ ಕಾಲೇಜ್ ಸೀಟ್ ತಕ್ಕ. ನನಗೆ ಏನು ಆತಂಕ ಅಂತ ಹೇಳಿದ್ರೆ, ಆ ಸಿ ಇ ಟಿ ಇದ್ದಾಗ ನಾನು ಎಷ್ಟೋ ವಿದ್ಯಾರ್ಥಿಗಳಿಗೆ ಕಡಿಮೆ ಹಣವನ್ನು ಕಟ್ಟಿ ಮೆಡಿಕಲ್ ಸೀಟ್ ಕೊಡಿಸುವಂತ ಕೆಲಸ ನಾನು ಕೂಡ ಮಾಡಿದ್ದೇನೆ. ನನಗೆ ಅದು ಸಂತೋಷನೇ ಇದೆ. ಆದರೆ NEET ಬಂದ ಮೇಲೆ ಯಾವೊಬ್ಬನಿಗೂ ಸಹಾಯ ಮಾಡಲಿಕ್ಕೆ ಆಗಿಲ್ಲ. ಸಿ ಇ ಟಿಯನ್ನ ಮತ್ತೆ ರಾಜ್ಯಕ್ಕೆ ಕೊಡ್ತಕ್ಕಂಥದ್ದು ಮಾಡಿದ್ರೆ ನಮ್ಮ ಮಕ್ಕಳಿಗೆ ಹೆಚ್ಚು ಅನುಕೂಲ ಆಗುತ್ತೆ ಮತ್ತು ನಮ್ಮ ಜಿಲ್ಲೆಯ ಮಕ್ಕಳ ಭವಿಷ್ಯತ್ತಿನ ಒಂದು ದೃಷ್ಟಿಯಲ್ಲಿ ಅದು ನಮಗೆ ಅನುಕೂಲ ಆಗುತ್ತೆ. ದೇಶಕ್ಕೆ ಮಾದರಿ, ಬಹುಶಃ ರಾಜ್ಯದ ಸಿ ಇ ಟಿ ದೇಶಕ್ಕೆ ಮಾದರಿ ಅಂತ ವ್ಯವಸ್ಥೆಯನ್ನ ಬುಡಮೇಲು ಮಾಡತಕ್ಕಂಥ ಪ್ರಯತ್ನಗಳಾಯ್ತು.
ಇದಕ್ಕೆ ನೆಗೆಟಿವ್ ಮಾರ್ಕ್ಸ್, ಈ ಕ್ವಶನ್ಸ್ಗೆ ನೆಗೆಟಿವ್ ಮಾರ್ಕ್ಸ್ ಅನ್ನೋದು ಕೂಡ ಇದೆ ಅನ್ನೋದು ತಮ್ಗೆಲ್ರಿಗೂ ತಿಳಿದಿದೆ. ಒಂದು ಕ್ವಶನಿಗೆ ಆನ್ಸರ್ಸ್ ಅವರೇ ಕೊಡ್ತಾರೆ, ಕೀ ನೋಟ್ಸ್ ಅಂತ ನಮಗೆ ಆನ್ಸರ್ ಕೊಡ್ತಾರೆ. ಒಂದೊಂದು ಕೀ ಕ್ವಶನಿಗೆ ಎರಡು ಆನ್ಸರ್ ಅನ್ನು ಅವರೇ ಕೊಟ್ಟಿರುವಂತದ್ದು, ಬಹುಶಃ ಇದು ಅವ್ರು ಒಪ್ಪಿಕೊಂಡಿರುವಂತದ್ದು. ಇದ್ರ ಬಗ್ಗೆ ಇವತ್ತು ಹೈಕೋರ್ಟ್ ಅಥಾರಿಟಿಗೆ ನೋಟಿಸ್ ಅನ್ನು ಕೂಡ ಮಾಡಿದೆ. ವಿದ್ಯಾರ್ಥಿಗಳಿಗೆ ಅವರೇ ಎರಡು ಉತ್ತರ ಕೊಟ್ಟಾಗ ಅವರು ಯಾವ್ದನ್ನು ಸೆಲೆಕ್ಟ್, ಅವರು ಒಂದು ಆನ್ಸರ್ ಕೊಡ್ಬೇಕು ಕೊಡ್ಬೇಕಾಗುತ್ತೆ, ಎರಡು ಆನ್ಸರ್ ಕೊಟ್ರೆ ಅದು ತಪ್ಪು ಅಂತ ಇದ್ರೆ ನೆಗೆಟಿವ್ ಮಾರ್ಕ್ಸ್ ಆಗುತ್ತೆ. ಅಂತ ಸಮಯದಲ್ಲಿ ಅವರೇ ಈ NEET ಅವರೇ ಎರಡು ಆನ್ಸರ್ ಅನ್ನು ಕೊಟ್ಟಿರುವಂತದ್ದು, ಕೀ ಆನ್ಸರ್ಸ್ ಅನ್ನು. ಬಹುಶಃ ಇವತ್ತು ಎಲ್ರಿಗೂ ಉಬ್ಬೇರುವಂತೆ ಆಗಿದೆ ಇದು. ಈ ವಿಚಾರದ ಬಗ್ಗೆ ಇವತ್ತು ಯಾವತ್ತೂ ಕೂಡ ಒಂದು ರಾಜಕೀಯ ಮಾಡ್ಬೇಕು ಅಂತಾದ್ರೆ ನಿಜವಾದ ವಿಚಾರಗಳನ್ನು ಇಟ್ಕೊಂಡು ನಾವು ಅದನ್ನು ಪ್ರಶ್ನಿಸಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ಯಾರು ಒಂದು ಅಧಿಕಾರದಲ್ಲಿ ಇದ್ರು, ಇದಕ್ಕೆ ಯಾರು ಉತ್ತರ ಕೊಡಬೇಕಿತ್ತು, ಈ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಯಾರಿಗೆ ಅದು ಇದು ಭವಿಷ್ಯದ ಬಗ್ಗೆ ಯಾರು ಚಿಂತೆ ಮಾಡಬೇಕಿತ್ತು ಅವರು ಇದ್ರ ಬಗ್ಗೆ ಮಾತನಾಡಲಿಲ್ಲ. ಆದ್ರೆ ನಮ್ಮ ಪಕ್ಷದ ನಾಯಕರಂತ Rahul Gandhi ಅವರು ಖಂಡಿತವಾಗ್ಲೂ ಈ ವಿದ್ಯಾರ್ಥಿಗಳಿಗೆ ಧ್ವನಿಯಾಗಿ ನಾವು ಸಂಸತ್ನಲ್ಲಿ ಇರ್ತೇನೆ ಅಂತ ಮಾತಾಡ್ತೇನೆ ಅನ್ನುವಂಥ ವಿಚಾರವನ್ನು ತಿಳಿಸಿದ್ದು ಬಹುಶಃ ಇವತ್ತು ವಿದ್ಯಾರ್ಥಿಗಳಿಗೆ ಧೈರ್ಯ ತಂದು ತಂದು ಕೊಡುವಂತ ವಿಚಾರ. ಆದ್ರಿಂದ ನಾವೆಲ್ಲರೂ ಅವರನ್ನು ಇದಕ್ಕಾಗಿ ಅಭಿನಂದಿಸ್ತೇವೆ. ನಾವು ಕೂಡ ವಿದ್ಯಾರ್ಥಿಗಳ ಒಟ್ಟಿಗೆ ನಾವು ಇರ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಸೇರಿದಂತಹ ವಿದ್ಯಾರ್ಥಿ ಸಂಘಟನೆಗಳಿದೆ. ಈ ವಿದ್ಯಾರ್ಥಿ ಸಂಘಟನೆಗಳು ಕೂಡ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗಿದೆ ಅನ್ನೋದರ ಬಗ್ಗೆ ಇವತ್ತು ಮಾ ಒಂದು ಒಂದು ಕೂಡ ಯಾವುದೇ ರೀತಿಯ ಸ್ಟೇಟ್ಮೆಂಟ್ಗಳನ್ನಾಗ್ಲಿ ಅಥವಾ ವಿದ್ಯಾರ್ಥಿಗಳ ಬೆಂಬಲವಾಗಿ ನಿಲ್ಲದಿರುವಂಥದ್ದು ಖಂಡಿತವಾಗ್ಲೂ ಬಹಳಷ್ಟು ದುರದೃಷ್ಟಕರ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ಪಕ್ಷದ ಇದರಲ್ಲಿರುವಂತಹ ಎನ್ ಎಸ್ ಯು ಎನವರು ಈಗಾಗಲೇ ಇದರ ಬಗ್ಗೆ ಒಂದೆರಡು ಹೋರಾಟಗಳನ್ನು ಮಾಡಿದ್ದಾರೆ. ಆ ಮುಂದಿನ ದಿವಸಗಳಲ್ಲಿ ಖಂಡಿತವಾಗ್ಲೂ ಇದರ ಬಗ್ಗೆ ಸರಿಯಾದಂತಹ ಉತ್ತರಗಳನ್ನು ನಾವು ನಿರೀಕ್ಷಿಸ್ತಾ ಇದ್ದೇವೆ. ಆ ಇದನ್ನು ಯಾವ ರೀತಿ ಸರಿಪಡಿಸ್ತಿದ್ದಾರೆ ಅನ್ನುವಂತಹ ಸರಿಯಾದಂತಹ ಉತ್ತರಗಳು ಬರಲಿಲ್ಲ ಆದ್ರೆ ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಉಗ್ರ ಹೋರಾಟವನ್ನು ಖಂಡಿತವಾಗ್ಲೂ ಮಾಡ್ತೇವೆ.